ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದಲ್ಲಿ ಫೆಬ್ರವರಿ 9 ಮತ್ತು 10 ಈ ಎರಡು ದಿನಗಳಂದು ವಿಶೇಷವಾಗಿ ಒಂದು ಶಿವ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡುವಂಥ ಕಾರ್ಯಕ್ರಮ ನಡೀತಾ ಇದೆ. ಈ ಶಿವ ದೇವಸ್ಥಾನ ತುಂಬ ಪ್ರಾಚೀನವಾದದ್ದು, ಅದಕ್ಕೊಂದು ಇತಿಹಾಸ ಇದೆ. ತಳಕು ಗ್ರಾಮ ಅತ್ಯಂತ ಸುಪ್ರಸಿದ್ಧ, ಧಾರ್ಮಿಕವಾಗಿ ಸಾಹಿತ್ಯಿಕವಾಗಿ ತುಂಬ ಹೆಸರು ಮಾಡಿದಂಥ ಗ್ರಾಮ. ತಳಕು ತನ್ನದೇ ಆದಂಥ ವಿಶೇಷತೆಯನ್ನು ಹೊಂದಿದೆ. ಈ ನಾಡಿನ ಅದ್ಭುತ ಕಾದಂಬರಿಕಾರರು ಹುಟ್ಟಿದಂಥ ನಾಡದು. ಸಾರಸ್ವತ ನಗರಿ ಅನ್ನುವಂತಹ ಒಂದು ಖ್ಯಾತಿ ಕೂಡ ಆ ಊರಿಗೆ ಇದೆ ಅಂತಂದ್ರೂ ಕೂಡ ತಪ್ಪಾಗದು. ಇವತ್ತಿನ ದಿನಮಾನದಲ್ಲಿ ಅಲ್ಲಿ ತಳಕು ಗ್ರಾಮ ತನ್ನ ಮೂಲ ಪರಂಪರೆಯನ್ನು, ಗೌರವವನ್ನು ಉಳಿಸ್ಕೊಂಬಂದು ಅಲ್ಲಿನ ಎಲ್ಲ ಜನಗಳು ಸಾಮಾನ್ಯವಾಗಿ ಸರಳರು, ಸಜ್ಜನರು, ದೈವ ಭಕ್ತರು. ಇವಾಗ ಆ ಒಂದು ಅತ್ಯಂತ ಪ್ರಾಚೀನವಾದಂಥ ಒಂದು ದೇವಸ್ಥಾನ ಅದು ಪೂರ್ತಿಯಾಗಿ ಜೀರ್ಣವಾಗಿತ್ತು. ಅಂಥ ಜೀರ್ಣವಾದಂಥ ದೇವಸ್ಥಾನವನ್ನು ಮತ್ತೆ ಪುನಃ ನಿರ್ಮಾಣ ಮಾಡಿ ಅದಕ್ಕೊಂದು ಕಾಯಕಲ್ಪವನ್ನು ಒದಗಿಸಿಕೊಟ್ಟು ಹಳ್ಳಿಯ ಎಲ್ಲ ಜನಗಳು ಅತ್ಯಂತ ಭಕ್ತಿ ಗೌರವದಿಂದ ಆ ಒಂದು ಶಿವ ದೇವಸ್ಥಾನವನ್ನು ಭಕ್ತಾರ್ಪಣ ಲೋಕಾರ್ಪಣೆ ಮಾಡುವಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ ಮತ್ತು ಎಲ್ಲ ಧರ್ಮಾಭಿಮಾನಿಗಳ, ದೈವ ಭಕ್ತರ, ಧರ್ಮಾಸಕ್ತರ ಒಂದು ಬಹುದಿನಗಳ ಆಸೆ ಇದು. ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು, ಅಲ್ಲಿ ನಿತ್ಯದಲ್ಲಿ ಪೂಜೆ ಪುನಸ್ಕಾರಗಳು ನಡೀಬೇಕು, ಅಲ್ಲಿ ಒಂದು ದೈವಿ ಶಕ್ತಿಯನ್ನು ನಿಲ್ಲಿಸಬೇಕು ಅನ್ನುವಂಥ ಒಂದು ಸಂಕಲ್ಪ ಇಡೀ ಗ್ರಾಮಸ್ಥರದು. ಸೊ ಆ ನಿಟ್ಟಿನಲ್ಲಿ ಅವರೆಲ್ಲರೂ ತುಂಬ ಪರಿಶ್ರಮ ಪಟ್ಟು ಶ್ರದ್ಧೆಯಿಂದ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಅಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ತುಮಕೂರು ಹಿರೇಮಠದ ಸ್ವಾಮೀಜಿಗಳಾದಂಥ ನಮ್ಮನ್ನು ಆಹ್ವಾನ ಮಾಡಿ ಬುದ್ಧಿ ತಮ್ಮ ಸಾನ್ನಿಧ್ಯದಲ್ಲಿ ಈ ಎಲ್ಲ ಕಾರ್ಯಕ್ರಮ ಸಾಂಗವಾಗಿ ನೆರವೇರಬೇಕು ಮತ್ತು ಈ ದೇವಸ್ಥಾನದ ಶಕ್ತಿ, ಓಜಸ್ಸು, ತೇಜಸ್ಸು ಹೆಚ್ಚಾಗಬೇಕು, ಅದಕ್ಕೆ ತಾವು ಬಂದು ಆಶೀರ್ವಾದ ಮಾಡಬೇಕು ಅಂತ ನಮ್ಮನ್ನು ಭಿನ್ನವಿಸಿಕೊಂಡಿದ್ದಾರೆ. ಆ ಪ್ರಕಾರ ಅವರ ಪ್ರೀತಿ ಮತ್ತು ಗೌರವದ ಒಂದು ಆಹ್ವಾನಕ್ಕೆ ಅದನ್ನು ಒಪ್ಪಿಕೊಂಡು ನಾವು ಫೆಬ್ರವರಿ 9ಕ್ಕೆ ಅಲ್ಲಿಗೆ ಬರ್ತೀವಿ. 10ನೇ ತಾರೀಕಿನಂದು ಬೆಳಗ್ಗೆ ಆ ದೇವಸ್ಥಾನದ ಲೋಕಾರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಲಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ತಳಕು ಗ್ರಾಮದ ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಚಳ್ಳಕೆರೆ ತಾಲೂಕಿನ ಎಲ್ಲ ಸದ್ಭಕ್ತರು ಈ ಒಂದು ಧಾರ್ಮಿಕ ಸಮಾರಂಭದಲ್ಲಿ, ಶಿವ ದೇವಾಲಯದ ಲೋಕಾರ್ಪಣಾ ಸಮಾರಂಭದಲ್ಲಿ ಭಾಗಿಯಾಗಿ ಕೃತಾರ್ಥರಾಗಬೇಕು, ಕೃತಕೃತ್ಯರಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಶಿವಂ ಭೂಯ.